ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಇಪ್ಪತ್ತು ಕುಂಟೆ ನೋಡಿ, ನೀವೇನು ಟಾರ್ ರಸ್ತೆ ನೋಡ್ತಿದ್ರ ಈ ರಸ್ತೆಗೇ ಪ್ರಾಪರ್ಟಿನ ನೋಡ್ತಿದ್ದೀವಿ. ಇಪ್ಪತ್ತು ಕುಂಟೆ ನಿಮಗೆ ಒಳ್ಳೆ ಬಾಕ್ಸ್ ಶೇಪಲ್ಲಿ ಚೌಕಾಕಾರವಾಗಿ ಈ ಪ್ರಾಪರ್ಟಿ ಇದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ ನೋಡಿ. ಹಾಗೆ ಪ್ರಾಪರ್ಟಿ ಪಕ್ಕದಲ್ಲಿ ಒಂದು ಚಿಕ್ಕ ಸ್ಟ್ರೀಮ್ ಕೂಡ ಇದೆ. ಒಂದು ವಾಸಕ್ಕೆ ಮನೆ ಮಾಡಿಕೊಂಡು ಟಾರೋ ಟಾರ್ ರಸ್ತೆ ಪಕ್ಕದಲ್ಲೇ ಒಂದು ಮನೆ ಬೇಕು ನಮಗೆ ಅನ್ನೋರಿಗೆ ಈ ಪ್ರಾಪರ್ಟಿ ತುಂಬ ಸೂಟಬಲ್ ಆಗುತ್ತೆ. ಹಾಗೆ ಈ ಪ್ರಾಪರ್ಟಿಯಲ್ಲಿ ಏಲಕ್ಕಿ ಹಾಗೆ ಸಿಲ್ವರ್ ಎಲ್ಲ ಹಾಕಿದ್ದಾರೆ. ಒಳ್ಳೆ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಇದೆ.
ಅದೇ ನೋಡ್ತಾರಲ್ಲ. ಓಯ್, ತಿಂಡಾಯ್ತು ಮಗ.
ಹಾಂ ಅಣ್ಣ, ಆಯ್ತು.
ಏನ್ ತೋಟ ಕೊಡ್ತೀನಿ.
ನಿಮಗೆ ಒಂದರಿಂದ ಒಂದು ಕಾಲು ಕಿಲೋಮೀಟ್ರಲ್ಲಿ ಈ ಪ್ರಾಪರ್ಟಿಯಿಂದ ಒಂದು ಟೌನ್ ಬರುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಬರುತ್ತೆ. ಒಂದು ಪ್ರೈಮ್ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಇದೆ. ತುಂಬ ಚೆನ್ನಾಗಿದೆ. ಹೇಳಿದ್ಮೇಲೆ ನಿಮಗೆ ಫಾರ್ಮ್ ಹೌಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ ಅಂತ. ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಪ್ರತಿಯೊಂದೂ ಚೆನ್ನಾಗಿದೆ. ಮತ್ತು ಈ ಏರಿಯಾದಲ್ಲಿ ತುಂಬ ಚೆನ್ನಾಗಿ ನೀರು ಬರುತ್ತೆ. ಹಾಗೆ ಅರವತ್ತರಿಂದ ಎಂಬತ್ತು ಇಂಚ್ ಮಳೆ ಆಗುತ್ತೆ. The best location ಅಂತ ಹೇಳ್ತೀನಿ. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ, ಒಂದು ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರಿಗೆ ಇದು the best property ಅಂತ ಹೇಳ್ತೀನಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಟೋಟಲ್ ಆಗಿ ಇವರು ಮೂವತ್ತೆರಡು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ, ಯಾರು ಮಿಸ್ ಮಾಡ್ಕೋಬೇಡಿ. ಈ ಥರ ಪ್ರಾಪರ್ಟಿಗಳು ಸಿಗೋದಿಲ್ಲ. ಸೇಫ್ಟಿ ಜಾಗ, ಒಳ್ಳೆ ತೋಟ ಮಾಡ್ಬೋದು, ಅಡಿಕೆ ಮಾಡ್ಬೋದು, ಕಾಫಿ ಮಾಡ್ಬೋದು ಈ ಜಾಗದಲ್ಲಿ. ಹಾಗೆ ಒಂದು ಒಳ್ಳೆ ವೆದರ್ ಅಂತ ಹೇಳ್ಬೋದು. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ರಸ್ತೆಗೆ ಏನಿಲ್ಲ ಅಂತ ಅಂದರೂ ಇನ್ನೂರು ಅಡಿ ಫ್ರಂಟೇಜ್ ಬರುತ್ತೆ. ಹಾಗೆ ಪೂರ್ತಿ ಲೆವೆಲ್ ಆಗಿದೆ. ಬೆಸ್ಟ್ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಹೊಸಬ್ರು, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.